ಬಡಿಗೆ ತಗೊಂಡು ಹೊಡೆಯಕ್ಕೆ ಶುರು ಮಾಡ್ಬಿಟ್ಟ ಅವನು. ಈಗ ಬೊಮ್ಮಾಯಿ ಅವ್ರು ಹೇಳಿದ್ರು, ರೆವಿನ್ಯೂ ಇಲಾಖೆ ಮೊನ್ನೆ ಹೋಗಿದ್ದ ಯಾರು ರೆವಿನ್ಯೂ ಮಿನಿಸ್ಟರ್, ಸಾರಿ ಹೋಗಿದ್ರು, ತಿದ್ದುಗಳಿದ್ರು ಹೋಗಿದ್ದರು. ಅವ್ರು ತಹಸೀಲ್ದಾರ್ ಕೇಳಿದ್ರು, ಏನಪ್ಪಾ ನಿಮ್ದು ರನ್ನಿಂಗ್ ರೇಟ್ ಎಷ್ಟು ಅಂತೆ, ಅಂದ್ರೆ ಎಷ್ಟು ವಸೂಲಿ ಮಾಡ್ತೀಯ ತಿಂಗಳಿಗೆ ಅಂತೇಳಿ ಮಿನಿಸ್ಟರ್ ಕೇಳ್ತಾರೆ. ಯಾರನ್ನ? ತಹಸೀಲ್ದಾರ್ನ, ಅಧಿಕಾರಿಗಳನ್ನ, ರೆವಿನ್ಯೂ ಅಧಿಕಾರಿಗಳನ್ನ, ಎಷ್ಟೆಷ್ಟಪ್ಪ ನೀನು ವಸೂಲಿ ಮಾಡ್ತೇನೆ ಅಂದ್ರೆ ಕನ್ಫರ್ಮ್ ತಾನೆ, ವಸೂಲಿ ಕನ್ಫರ್ಮ್ ಅಲ್ವಾ? ಈಗ B.R ಪಾಟೀಲ್ ಹೇಳಿದ್ದಾರೆ, B.R ಪಾಟೀಲ್ ಹೇಳಿದ್ದಾರೆ, ಮುಖ್ಯಮಂತ್ರಿ ಏನ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರು ಹೇಳಿರೋದು ನಾನು ಓದ್ತಾ ಇರೋದು, ನಂದಲ್ಲ. ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೋ ಗೊತ್ತಿಲ್ಲ, ದುಡ್ಡು ಕೊಟ್ಟು ಮನೆ ಪಡೆಯುತ್ತಿದ್ದಾರೆ. ನನ್ನ ಮನೆ ಕ್ಷೇತ್ರ ಮನ್ನ ಅವ್ರು ಯಾರೋ ಕಾಂಗ್ರೆಸ್ MLA, BJP ಅಲ್ಲ, B.R ಪಾಟೀಲ್ ಹಿರಿಯ ಶಾಸಕರು, ಹಿಂದೆ ಉಪಾಧ್ಯಕ್ಷರಾಗಿದ್ದರು, ಈಗ ಯೋಜನಾ ಆಯೋಗದ ಉಪಾಧ್ಯಕ್ಷರು. ಅವ್ರು ಹೇಳಿರೋದು, ನನ್ನ ಕ್ಷೇತ್ರದ ಮನೆ ಕೊಡಿ ಅಂದ್ರೆ ಕೊಡಲ್ಲ, ದುಡ್ಡು ಟೇಬಲ್ ಕೆಳಗಡೆ ಕಾಸು ಕೊಟ್ರೆ ದುಡ್ಡು ಕೊಡ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮನೆ ಕೊಡ್ತಾರೆ, ಟೇಬಲ್ ಕೆಳಗಡೆ ದುಡ್ಡು ಕೊಟ್ರೆ ಮನೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳಿದ್ದು ನಿಜ, ನಾನೇ ಮಾತಾಡಿರೋದು, ಆಡಿಯೋ ಬಿಡುಗಡೆ ಆಗಿದೆಯಲ್ಲ, ನಾನೇ ಮಾತಾಡಿರೋದು, ನನ್ನ ವಾಯ್ಸ್ ಅದು. ಅದಕ್ಕಿಂತ ಹೆಚ್ಚು ನಾನೇನು ಹೇಳಲ್ಲ. ನನ್ನ ಗಮನಕ್ಕೆ ಬಂದಿದ್ದನ್ನು ಹೇಳಿದ್ದೇನೆ. ನಾನೇನು ಹುಚ್ಚನ? ಅವರೇ ಕೇಳಿರೋದು ಹುಚ್ಚನ ಅಂತ. ನಮ್ ಡಿಕೆ ಶಿವಕುಮಾರ್ ಹೇಳಿದ್ದಾರೆ, ಅವನ ತಲೆ ಇಲ್ಲ ಹುಚ್ಚ ಅಂತ ಹೇಳಿದ್ದಾರೆ. ಅವನು ಅದಕ್ಕೆ ಹೇಳಿದ, ನಾನು ಹುಚ್ಚನ ಅಂತ ಕೇಳಿದ್ದಾರೆ. ನನಗೆ ಹಕ್ಕಿದೆ, ನಾನು ಕೇಳಿದ್ದೀನಿ. ಇದು ಕಾಂಗ್ರೆಸ್ ಶಾಸಕ ಹೇಳಿರುವಂತ ಮಾತುಗಳಿದು ನಾನು ಹೇಳ್ತಾ ಇದ್ದೀನಿ. ಇವತ್ತು ರಾಜು ಕಾಗೆ, ಕಾಗೆ ಅಂದ್ರೆ ನೀವು ಅದನ್ನ ಬೇಜಾರು, ಒಳ್ಳೆ ಪದ ತಾನಪ್ಪ, ಸರ್ನೇಮ್ ಕಾಗೆ. ನಮ್ಮ B.R ಪಾಟೀಲ್ ಹೇಳಿದ್ದಾರೆ, ರಾಜು ಕಾಗೆ ಹೇಳಿದ್ದಾರೆ. ಇನ್ನ ನಮ್ಮ ಬೊಮ್ಮಾಯಿಯವ್ರ ಫ್ರೆಂಡ್ ಒಬ್ರು ಇದ್ದಾರೆ, ಹಳೆ ಫ್ರೆಂಡು, ಬಸವರಾಜ ರಾಯ ರೆಡ್ಡಿ. ರಾಯ ರೆಡ್ಡಿ, ಬಸವರಾಜ ರಾಯ ರೆಡ್ಡಿ ಅವರು ಮುಖ್ಯಮಂತ್ರಿ ಸಲಹೆಗಾರರು. ದಿನ ಮುಖ್ಯಮಂತ್ರಿಗೆ ಗೈಡ್ ಮಾಡುವಂಥದ್ದು, ಪಾಠ ಹೇಳ್ಕೊಡೋದು, ಆರ್ಥಿಕ ಸಲಹೆಗಾರರು, ಹಣಕಾಸಿನ ವ್ಯವಹಾರ ಹೆಂಗ್ ವಸೂಲಿ ಮಾಡ್ಬೇಕಂಗೆ. ಅವ್ರು ಹೇಳಿದ್ದಾರೆ, ಇಡೀ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ 1 ಅಂತ ಹೇಳಿ. ಭ್ರಷ್ಟಾಚಾರದಲ್ಲಿ ನಂಬರ್ 1. ಇವರೆಲ್ಲ ಯಾರು ಬಿಜೆಪಿ ಅಲ್ಲ, ಬಿಜೆಪಿ ಲೋಕಸಭಾ ಸದಸ್ಯರು ಅಲ್ಲ, MLA ಅಲ್ಲ, MLC ಎಲ್ಲ ಕಾಂಗ್ರೆಸ್ ಅವರೇ ಹೇಳಿ.
ಬೇಲೂರು. ಇದಾದ್ಮೇಲೆ ನಮ್ಮ ಅರುಣ್ ಹೇಳ್ತಾ ಇದ್ದಾರೆ, ಗೋಪಾಲಕೃಷ್ಣ ನಮ್ಮ ಶಿವಮೊಗ್ಗ ಸಾಗರ, ಶಿವಮೊಗ್ಗದ ಸಾಗರ, ಅವ್ರು ಹೇಳಿದ್ದಾರೆ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ. ಅವನಿಗೂ ಕಾಟ ಆ ಬೇಲೂರಿಗೆ, ಗೋಪಾಲಕೃಷ್ಣನಿಗೆ ಅವನು ದುಡ್ಡು ಕೊಟ್ಟು ತಗೊಬೇಕು, ದುಡ್ಡು ಕೊಟ್ಟು ತಗೊಳ್ಳೋ ಅಂತ ಪರಿಸ್ಥಿತಿ. ನಾವು ಬಿಜೆಪಿ ಹೇಳಿದ್ರೆ ಏನ್ ಹೇಳೋರು, ಮಾಧ್ಯಮದಲ್ಲಿ ಬರುವಂತದ್ದು ಸಿದ್ದರಾಮಯ್ಯ ಒಂದೇ ಕಾಮೆಂಟ್, ಬಿಜೆಪಿ ಅವರಿಗೆ ತಲೆ ಇಲ್ಲ ಅಂತ ಹೇಳೋರು. ಮಾನ ಮರ್ಯಾದೆ ಇದೆಯಾ ಬಿಜೆಪಿ ಅವರಿಗೆ ಅನ್ನೋದು. ಈಗ ಕಾಂಗ್ರೆಸ್ ಅವರು ಹೇಳ್ತಾ ಇದಾರಲ್ಲಪ್ಪ, ನಿನ್ಗೆ ಮಾನ ಮರ್ಯಾದೆ ಇದೆಯಾ, ನಿನ್ಗೆ ಯೋಗ್ಯತೆ ಇದೆಯಾ? ನಿಮ್ ಪಾರ್ಟಿಯವರೇ ಕೇಳ್ತಾ ಇದಾರಲ್ಲ ಲೂಟಿಕೋರರು ನೀವು ಅಂತ ಹೇಳಿ, ರಾಜೀನಾಮೆ ನಿಮ್ ಪಾರ್ಟಿಯವರು ಕೇಳ್ತಾ ಇದ್ದಾರೆ. ನಾವು ಕೇಳಿದ್ರು ಬಿಡಿ, ಮೂಡಾದಲ್ಲಿ 14 ಸೈಟ್ ಲೂಟಿ ಮಾಡಿದ್ಯಾ, 187 ಕೋಟಿ ವಾಲ್ಮೀಕಿ ಹಗರಣದಲ್ಲಿ ಲೂಟಿ ಮಾಡಿದ್ಯಾ, ಇವೆಲ್ಲ ನಾವು ಹೇಳಾಯ್ತು, ಅವೆಲ್ಲ ಕೋರ್ಟಲ್ಲಿ ಇದೆ. ಈಗ ಇದು ನುಡಿದಂತೆ ಸರ್ಕಾರ ಅಲ್ಲ, ನುಡಿದಂತೆ ನಡೆಯುವ ಸರ್ಕಾರ. ಎಲ್ಲ ಬೋರ್ಡ್ ಹಾಕಿದ್ರು ಮೊನ್ನೆ 2 ವರ್ಷದ ಸಮಾವೇಶ ಮಾಡ್ತಾರೆ. ನುಡಿದಂತೆ ನಡೆಯ ಸರ್ಕಾರ ಅಲ್ಲ ಇದು, ಸಿಕ್ಕ ಸಿಕ್ಕಲ್ಲಿ ಕಮಿಷನ್ ಹೊಡೆಯುವಂತ ಸರ್ಕಾರ. ಬೋರ್ಡ್ ಬದಲಾಯಿಸಿದ್ದಾರೆ ಅಷ್ಟೇ. ಸಿಕ್ಕಲ್ಲಿ ಎಲ್ಲಿ ಸಿಗ್ತದೋ ಅಲ್ಲಿ ದುಡ್ಡು. ಅದು ರೆವಿನ್ಯೂ ಇಲಾಖೆ ಇರ್ಬೋದು, ಹೌಸಿಂಗ್ ಇರ್ಬೋದು, ಯಾವುದೇ ಇಲಾಖೆ ತಗೊಂಡ್ರು ದುಡ್ಡು ಹೊಡೆಯುವಂಥದ್ದು. ಮನಿ ಕೊಟ್ಟವರಿಗೆ ಮನೆ, ಮನಿ ಕೊಟ್ಟವರಿಗೆ ಮನೆ. ಮನಿ ಅಂದ್ರೆ ಅರ್ಥ ದುಡ್ಡು. ಮನಿ ಕೊಟ್ಟವರಿಗೆ ಮನೆ. ಆಮೇಲೆ ವಸತಿ ಯೋಜನೆಯಲ್ಲಿ ಹೊಸದಾಗಿ ಮುಸ್ಲಿಮರಿಗೆ 15% ರಿಸರ್ವೇಶನ್, ನಮಗೆ ಹಿಂದೂಗಳಿಗೆ 60% ಕಮಿಷನ್. ನಾವು 60% ಕಮಿಷನ್ ಕೊಡ್ಬೇಕು. ನಾನು Basavaraj bommayi ಹೇಳಿದೆ, ಲಿಸ್ಟ್ ಅನೌನ್ಸ್ ಮಾಡಲ್ಲ ಇಲ್ಲಿ ಅಂತ, ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಇಲ್ಲಿ ಪಟ್ಟಿ ಇತ್ತು ನನ್ನ ಹತ್ರ. ಸರ್ಕಾರಕ್ಕೆ ಎಷ್ಟು ಕೊಡ್ಬೇಕು, ಮಂತ್ರಿಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ, LOCಗೆ ಎಷ್ಟು ದುಡ್ಡು ಕೊಡ್ಬೇಕು ಎಲ್ಲ ಕೇಳಿದೆ ಎಷ್ಟು ಅಂತ ನಾನು ಹೇಳಿದೆ. 59% ಆಯ್ತು ಅಂತ ನಾನು ಹೇಳಿದೆ. ಇನ್ನೊಂದು ಪರ್ಸೆಂಟ್ ಯಾಕೆ ಬಿಟ್ಟಿದ್ದೆ, 60 ಅಂತ ಕರೆಕ್ಟಾಗಿ ಹೇಳ್ಬಿಡು ಅಂತ ಹೇಳಿದ್ರು. ಅದಕ್ಕೆ ಕರೆಕ್ಟಾಗಿ 60% ವಸೂಲಿ. ಅವ್ರ ಬಡಿಗೆ ಅಂತ ಹೇಳಿದ್ನಲ್ಲ, ಕರೆಕ್ಟ್ ಆಯ್ತಲ್ಲ. ನಮ್ಮ ಮೇಲೆ 40, 41 ಇದುವರೆಗೂ ದಾಖಲೆ ಕೊಡ್ಲಿಲ್ಲ. 2 ವರ್ಷ ಆಯ್ತು, ಜೈಲಿಗೆ ಹಾಕಿ ಕೊಡ್ತೀನಿ ಅಂತ. ಯಾರನ್ನ ಹಾಕಿದ್ರ? ಯಾರನ್ನ ಜೈಲಿಗೆ ಹಾಕಿದ್ರ ಬಿಜೆಪಿ ಅವ್ರನ್ನ? ಒಬ್ಬರನ್ನ ಇಲ್ಲ. ನಿಮ್ಮವ್ರು ಜೈಲ್ಗೆ ಹೋಗಿ ಬಂದ್ರಲ್ಲ, ಅವಾಗ ಮಿನಿಸ್ಟ್ರು 187 ಕೋಟಿ ತಿಂದು ಜೈಲ್ಗೆ ಹೋಗಿ ಬಂದ್ರಲ್ಲ, ನಾಗೇಂದ್ರ ಹೋಗ್ ಬಂದ್ರು. ಯಾವ ಮಾರಿದ್ರೆ ಸಿದ್ದರಾಮಯ್ಯನೂ ಹೋಗ್ಬೇಕಾಯ್ತು 14 ಸೈಟ್ ಅಲ್ಲಿ. ಬಚಾವ್ ಅವ್ರು ಸ್ವಲ್ಪ ಬಚಾವ್ ಅವ್ರು, ಬಚಾವ್ ಬಸ್ ಹತ್ಬೇಕಾಯ್ತು ಅಲ್ಲಿಗೆ. ಬಸ್ ಪಂಚರ್ ಆಯ್ತು, ಟೈರ್ ರಿಪೇರಿ ಮಾಡೋದ್ರೊಳಗಡೆ ಎಸ್ಕೇಪ್ ಔಟ್ ಓಡೋಗ್ಬಿಟ್ರು ಸಿದ್ದರಾಮಯ್ಯನವರು.
ಇದು ಬಡವರು ಮನೆ ಕೊಡಿ ಅಂತ ಮಾಡಿರುವಂತ ಯೋಜನೆ. ಬಡವರು ಮನೆ ಕೊಡಿ ಅಂತ ಹೇಳಿ ಈ ಮನೆ ಕೊಡುವಂಥದ್ರಲ್ಲಿ ಇದುವರೆಗೂ ಅವರು ಲೂಟಿ ಮಾಡಿರೋದು ಸುಮಾರು 2100 ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ ಕಮಿಷನ್. 2100 ಕೋಟಿ. ನಾನು ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ. 2100 ಕೋಟಿ ಲೆಕ್ಕ ಹಾಕಿ ಹೇಳಿದ್ದೀನಿ ನಾನು. ಯಾವ್ಯಾವ್ದರಲ್ಲಿ ಯಾರ್ಯಾರು ಎಷ್ಟೆಷ್ಟು ದುಡ್ಡು ಇಸ್ಕೊಂಡಿದ್ದಾರೆ ಅಂತೇಳಿ ಲೆಕ್ಕ ಹಾಕಿ ಹೇಳಿದ್ದೀನಿ. ವಿಧಾನಸಭೆಯಲ್ಲೂ ಹೇಳ್ತೀನಿ, ಇಲ್ಲೂ ಹೇಳ್ತಾ ಇದ್ದೀನಿ, ಹಾವೇರಿಯಲ್ಲೂ ಹೇಳ್ತಾ ಇದ್ದೀನಿ. ಈಗ ಅವ್ರ ಪಾರ್ಟಿಯವರು ಹೇಳಿದ್ದಾರೆ, ಸಿದ್ದರಾಮಯ್ಯ ಇದೇನು ಮಾತೆತ್ರ ಮೋದಿ ಬಗ್ಗೆ ಮಾತಾಡ್ತಾರೆ, ಏನೋ ಪಾಕಿಸ್ತಾನ ಮೇಲೆ ಯುದ್ಧ ಯಾಕೆ ಮಾಡಬೇಕಾಗಿತ್ತು, ಅವಶ್ಯಕತೆ ಇದೆಯಾ ಅಂತ ಕೇಳ್ತಾರೆ. ಇಡೀ ದೇಶದ ಜನ ಎಲ್ಲ ಪಾಕಿಸ್ತಾನ ಒಂದ್ಸರಿ ಹೊಡೆದಾಕ್ಬಿಡ್ರಿ ಅಂತಂದ್ರು, ಬಡಿದು ಬಿಡಿ ಅಂತ ಹೇಳಿದ್ರು. ಇವ್ರು ಮಾತ್ರ ಬೇಡ ಅಂತ. ಈಗ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಆ ಇರಾನ್ ಬಗ್ಗೆ ನಾವು ಸಪೋರ್ಟ್ ಮಾಡ್ಬೇಕು ಅಂತ. ಇರಾನ್ ಬಗ್ಗೆ ನಾವು ಸಪೋರ್ಟ್ ಮಾಡ್ತೀವಿ. ಅವಾಗ ಪಾಕಿಸ್ತಾನ ಮೇಲೆ ಹೇಗೆ ಯುದ್ಧ ಅಂದ್ರೆ ಇವರು ಸಿದ್ದರಾಮಯ್ಯ ಯಾವ ರೀತಿ ಟಿಪ್ಪು ಸಂಸ್ಕೃತಿಯನ್ನ ಈ ರಾಜ್ಯದ ಮೇಲೆ ಏರಕ್ಕೆ ಹೊರಟಿದ್ದಾರೆ. ರಿಸರ್ವೇಶನ್ ಅನ್ನೋದಿಲ್ಲ. ರಿಸರ್ವೇಶನ್ ಯಾರಿಗೆ ಕೊಡ್ಬೇಕು? ದಲಿತರಿಗೆ ಕೊಡ್ಬೇಕು, ಎಸ್ ಟಿಗಳು ಕೊಡ್ಬೇಕು. ದಲಿತರಿಗೆ, ಎಸ್ ಟಿಗಳಿಗೆ, ಹಿಂದುಳಿದವ್ರಿಗೆ ಮಾತ್ರ ರಿಸರ್ವೇಶನ್ ಈ ದೇಶದಲ್ಲಿ ಕಾನೂನಲ್ಲಿ ಇರುವಂತದ್ದು. ನೀವು ಜೈನರು ಕೊಡಿ, ಬೌದ್ಧರು ಕೊಡಿ, ಮುಸಲ್ಮಾನರು ಕೊಡಿ, ಇದೆಲ್ಲ ಹಿಂದೂಗಳಿಗೆ ಇಲ್ಲ ರಿಸರ್ವೇಶನ್. ಆತರ ಅಂಬೇಡ್ಕರ್ ಬರದೇ ಇಲ್ಲ. ಯಾವ ಪುಸ್ತಕದಲ್ಲಿ ನಾವು ತೆಗೆದು ನೋಡಿದ್ರಿ, ಯಾವ ಪುಸ್ತಕದಲ್ಲೂ ಧರ್ಮಾಧಾರಿತ ರಿಸರ್ವೇಶನ್ ಇಲ್ಲ. ಇವರು ಹೇಳ್ತಾ ಇದ್ರು, ಯಾರು? ಸಿದ್ದರಾಮಯ್ಯ ಪುಸ್ತಕ ಇಟ್ಕೊಂಡು ಬಂದ್ರು ವಿಧಾನಸೌಧಕ್ಕೆ. ಯಾವುದು? ಅಂಬೇಡ್ಕರ್ ಸಂವಿಧಾನವನ್ನ ಇಟ್ಕೊಂಡ್ ಬಂದ್ರು. ಸಂವಿಧಾನ ಇಟ್ಕೊಂಡು ಮಾತಾಡಿದ್ರು, ನಾವು ಅಂಬೇಡ್ಕರ್ಗೆ ಆಗ್ ಮಾಡಿದಿರಿ, ಈಗ ಮಾಡಿದಿರಿ ಅಂತ. ಅಲ್ಲೊಬ್ಬ ಕೇಳ್ತಾ ಇದ್ರು ನಮ್ಮ MLA, ಆಗ್ ಮಾಡಿದೀನಿ ಈಗ ಮಾಡಿದೀನಿ ಅಲ್ಲಪ್ಪ, ಡೆಲ್ಲಿಯಲ್ಲಿ ಸತ್ರಲ್ಲ, ತರಕ್ಕೆ ಬಾಂಬೆಗೆ 5,000 ಬೇಕಾಯ್ತು, ನಿಮ್ ಯೋಗ್ಯತೆಗೆ 5,000 ರೂಪಾಯಿ ಕೊಡ್ಲಿಲ್ಲಲ್ಲ ನೀವು. ಅದ್ಯಾವ್ದೋ ನ್ಯಾಷನಲ್ ಹೆರಾಲ್ಡ್ ಯಾವ್ದೋ ಪತ್ರಿಕೆಗೆ ದುಡ್ಡು ಕೋಟಿ ಕೋಟಿ ಕೊಟ್ಟಿದ್ದೀರ ನೀವೆಲ್ಲ. Dk shivakumar ಕೊಟ್ಟವ್ರೆ, ಸುರೇಶ್ ಕೊಟ್ಟವ್ರೆ. ಈಗ ಇಡೀ ಕೇಸನ್ನು ನಡೀತಾ ಇದೆ. ಅಂಬೇಡ್ಕರ್ ಸತ್ತಾಗ ದೆಹಲಿಯಲ್ಲಿ 6 ಅಡಿ 3 ಅಡಿ ಜಾಗ ಕೊಡದಿಲ್ಲ ಕಾಂಗ್ರೆಸ್ ಅವರು. ಹೇಳ್ಬೇಕೋ ಇಲ್ಲ ಇದು ಹೇಳ್ಬೇಕಲ್ಲ. ಇವತ್ತು ದಲಿತರು ದಲಿತರು ನಾವು ದಲಿತರು ಪರ ಪರ ಅಂತಾರೆ. 6 ಅಡಿ 3 ಅಡಿ ಜಾಗ ಅಂಬೇಡ್ಕರ್ಗೆ. ಹಿಂಗ್ ಸಂವಿಧಾನ ಹಿಂಗ್ ಇಟ್ಕೊಂಡ್ಬಂದವ್ರ ಪುಸ್ತಕ, ಖಾಲಿ ಪುಸ್ತಕ, ಅದು ನಿಜ ಪುಸ್ತಕ ಅಲ್ಲ.
6 ಅಡಿ 3 ಅಡಿ ಜಾಗ ಕೊಡ್ಲಿಲ್ಲ, ಬೇಡ, ಬೇರೆಯವ್ರಿಗೂ ನಾವು ಕೊಡ್ಲಿಲ್ಲ ಅಂತ ಹೇಳ್ತಾರೆ. ನಾವ್ ಯಾರಿಗೂ ಕೊಡ್ಲಿಲ್ಲ, ಅಂಬೇಡ್ಕರ್ಗೆ ಏನ್ ಕೊಡ್ತೀರಾ ಅಂತ. ಇಂದಿರಾ ಗಾಂಧಿಗೆ ಎಷ್ಟು ಕೊಟ್ಟವ್ರೆ? 5 ಎಕರೆ ಕೊಟ್ಟವ್ರೆ. 5 ಎಕರೆ ಸರ್, ಕಾರಜೋಳ ಸರ್, 5 ಎಕರೆ ಕೊಟ್ಟವ್ರೆ. ನೆಹರೂಗೆ 5 ಎಕರೆ ಕೊಟ್ಟವ್ರೆ. ಇವರು ನಮ್ಮ ಪಾಠ ಹೇಳ್ಕೊಡ್ತಾರೆ ದಲಿತರ ಬಗ್ಗೆ. ಅದರಿಂದ ಈ ತರದ ಒಂದು ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಬಹಳ ಬೇಗ ಹೊರಟೋಗ್ತದೆ. ರಾಜುಗೌಡ ಎಲ್ಲರೂ ಹೇಳಿದ್ರು, ಇನ್ನ ಅಕ್ಟೋಬರ್ ಆದ್ಮೇಲೆ ಚೇಂಜಿಂಗ್ ಅಂತ ಮಾಡ್ಕೊಂಡಿದ್ದಾರೆ. 2.5 ವರ್ಷ, 2.5 ವರ್ಷ ಯಾರೇ ಕೂತ್ಕೊಂಡ್ರು ಹೊರಟೋಗ್ತದೆ ಈ ಸರ್ಕಾರ. ಬೀಳೋ ಸ್ಟೇಜ್ ಬಂದ್ಬಿಟ್ಟದೆ. ಅದೇನೋ ಕಾಗೆ ಕೂತ್ಕೊಳಕ್ಕೂ ಕೊಂಬೆ ಬಿದ್ದೋಗೋಕ್ಕೂ ಒಂದೇ ಅಂತ ಹೇಳ್ತಾರಲ್ಲ, ಅದು ಮೊದಲೇ ಬಿದ್ದೋಗೋ ಸ್ಟೇಜಲ್ಲಿ ಇತ್ತು, ಬಂದು ಕೂತ್ಕೊಂಡ ತಕ್ಷಣ ಬಿದ್ದೋಗು. ಆ ಸ್ಟೇಜ್ ಇವತ್ತು ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಾ ಇದ್ದಾರೆ, ಲೂಟಿ. ಇದನ್ನ ನಾವು ಕಾರ್ಯಕರ್ತರು ಉಪಯೋಗ ಮಾಡ್ಕೋಬೇಕು. ನಾವು ಈ ಸರ್ಕಾರ ಕಿತ್ತೊಗೆಯಕ್ಕೆ ಏನೇನು ಹೋರಾಟಗಳನ್ನ ಮಾಡಬೇಕು ನಾವೆಲ್ಲರೂ ಮಾಡೋಣ. ಇದು ನಮ್ಮ ಪಾರ್ಟಿ, ಆಗಿದ್ದಾಗಿದೆ, ಬಿಟ್ಬಿಡಿ, ಮರೆತ್ಬಿಡೋಣ. ಸೋಲು ರಾತ್ರಿ ಆದ್ಮೇಲೆ ಬೆಳಕು ಆಗಲೇಬೇಕು, ಹಾಗೆ ಆಗುತ್ತೆ. ಇವತ್ತು ನಮ್ಮ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಮತ್ತೆ ಈ ರಾಜ್ಯದಲ್ಲಿ ಬಿಜೆಪಿಯನ್ನ ನಾವು ಅಧಿಕಾರಕ್ಕೆ ತರೋಣ. ಆ ದಿಕ್ಕಿನಲ್ಲಿ ನಮ್ಮ ಹೋರಾಟಗಳನ್ನ ಹಾಕಿದ್ದಾರೆ. ಅವ್ರು ಸೋಲ್ಸಿದ್ರು, ಇವ್ರು ಬಿಟ್ಬಿಡೋಣ, ಅದೆಲ್ಲ ಆಗೋಯ್ತು, ಮುಗ್ದೋಯ್ತು. ಇನ್ ನಮ್ಮ ಗುರಿ ಏನಿದ್ರು ನಮ್ಮ ವಿರೂಪಾಕ್ಷ ಅವರ ಅಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲರೂ, ಬೊಮ್ಮಾಯಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ನಾವು ಹೋರಾಟ ಮಾಡೋ ಮುಖಾಂತರ ಈ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ನಾವು ಪಕ್ಷವನ್ನ ಬೆಳೆಸೋಣ. ಆ ದಿಕ್ಕಿನಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕು. ನಾವು ನಿಮ್ ಜೊತೆ ಇದ್ದೀವಿ, ನಾವು ನಿಮ್ ಜೊತೆ ಇದ್ದೀರಿ, ನಾವೆಲ್ಲರೂ ಕೂಡ ಹೋರಾಟ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನನ್ನೆಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು.
ನಮ್ಮೆಲ್ಲ ಕಾರ್ಯಕರ್ತರು ದಯವಿಟ್ಟು ಕುತ್ಕೊಳ್ಬೇಕು ಒಂದ್ 2 ನಿಮಿಷ. ಜಿಲ್ಲಾಧ್ಯಕ್ಷರು ಶ್ರೀಯುತ ಆರ್ ಅಶೋಕ್ ಸರ್ಗೆ ಗೌರವಿಸಬೇಕು.